ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ನಂದ ಮತ್ತು ಯಶೋದೆ ತಮ್ಮ ಇಬ್ಬರು ಮಕ್ಕಳ ನಾಮಕರಣದ ಶುಭ ಕಾರ್ಯವನ್ನು ಏರ್ಪಡಿಸಿದರು. ಆಚಾರ್ಯರಾದ ಗರ್ಗ ಮುನಿಗಳು ಹುಡುಗರ ನಾಮಕರಣ ಕಾರ್ಯಕ್ಕೆ ಆಗಮಿಸಿದರು. ಈ ಶುಭ ಶಕುನವನ್ನು ಕಂಡು ಯಶೋದೆ ಹೆಮ್ಮೆಯಿಂದ, ನನ್ನ ಪುತ್ರರ ನಾಮಕರಣ ತಪಸ್ವಿಗಳಿಂದ ಆಗಲಿದೆ, ಇದು ನಮ್ಮ ಭಾಗ್ಯ ಎಂದು ಉದ್ಗರಿಸಿದಳು. ಇಬ್ಬರು ಹುಡುಗರನ್ನು ನೋಡಿದ ಮುನಿಗಳು ಹೀಗೆ ಘೋಷಿಸಿದರು, ನಿಮ್ಮ ಮುಂದಿರುವ ಈ ಇಬ್ಬರು ಹುಡುಗರು ಈ ಪೃಥ್ವಿಯಲ್ಲಿನ ಅಧರ್ಮವನ್ನು ನಾಶ ಮಾಡಲೆಂದು ಸ್ವರ್ಗದಿಂದ ಇಳಿದು ಬಂದವರು. ಹಲವಾರು ರಾಕ್ಷಸರು ಅವರ ಮೇಲೆ ದಾಳಿ ಮಾಡುತ್ತಾರೆ, ಆದರೆ ಪ್ರತಿಯೊಂದು ಸಲವೂ ಈ ಹುಡುಗರೇ ಗೆಲ್ಲುವರು. ಈ ಮಾತುಗಳನ್ನು ಕೇಳಿ ನಂದ ಮತ್ತು ಯಶೋದೆಯರ ಆನಂದಕ್ಕೆ ಪಾರವೇ ಇರಲಿಲ್ಲ. ಗರ್ಗಮುನಿಗಳು ಮುಂದುವರಿದು, ಈ ಹುಡುಗರು ಈ ಭೂಮಿಯ ಮೇಲಿನ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುತ್ತಾರೆ ಎಂದು ನುಡಿದರು. ತನ್ನ ಇಬ್ಬರು ಗಂಡು ಮಕ್ಕಳ ಮೇಲೆ ರಾಕ್ಷಸರು ಆಕ್ರಮಣ ಮಾಡುತ್ತಾರೆ ಎಂದು ಕೇಳಿದಾಗ ಯಶೋದೆಯ ಎದೆ ಢವಗುಟ್ಟಿತು. ಆದರೆ ಹುಡುಗರು ಎಲ್ಲ ರಾಕ್ಷಸರನ್ನೂ ಸಂಹಾರ ಮಾಡುತ್ತಾರೆ ಎಂದು ನುಡಿದ ಗರ್ಗರ ಮಾತುಗಳಿಂದ ಅವಳ ಭಯ ದೂರವಾಯಿತು. ದೊಡ್ಡವನಿಗೆ ಸಂಕರ್ಷಣ ಮತ್ತು ಕಿರಿಯವನಿಗೆ ಕೃಷ್ಣ ಎಂದು ಗರ್ಗ ಮುನಿಗಳು ನಾಮಕರಣ ಮಾಡಿದರು. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.